Belur ತಾಲೂಕಿನ ಮಲೆನಾಡು ಸೇರಿದಂತೆ ಅನೇಕ ಭಾಗದಲ್ಲಿ ಕಾಡಾನೆಗಳ ಉಪಟಳ ಹೆಚ್ಚಾಗುತ್ತಿದ್ದು, ಈ ಸಮಸ್ಯೆಗೆ ಕಡಿವಾಣ ಹಾಕಲು ಆನೆಧಾಮಕ್ಕೆ ಒಂದು ಕೋಟಿ ಐವತ್ತು ಲಕ್ಷಕ್ಕೆ ಸರ್ಕಾರದಿಂದ ಪ್ರಸ್ತಾವನೆಗೆ ಅನುಮೋದನೆ ದೊರಕಿದ್ದು, ಶೀಘ್ರದಲ್ಲೇ ಆನೆಧಾಮ ನಿರ್ಮಿಸಲು ಮೊದಲ ಹಂತದಲ್ಲಿ ಕಾಮಗಾರಿ ಪ್ರಾರಂಭಿಸಲಾಗುವುದು ಅಂತ ಶಾಸಕ ಎಚ್ ಕೆ ಸುರೇಶ್ ಅವರು ತಾಲೂಕಿನ ಕೊತ್ತನಹಳ್ಳಿ ಗ್ರಾಮದಲ್ಲಿ ಕಾಡಾನೆಗಳ ದಾಳಿಯಿಂದ ಬೆಳೆ ನಾಶವಾದ ಪ್ರದೇಶಗಳಿಗೆ ಭೇಟಿ ಪರಿಶೀಲನೆ ನಡೆಸಿ ತಮ್ಮ ಹೇಳಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಐವತ್ತಕ್ಕೂ ಹೆಚ್ಚು ಕಾಡಾನೆಗಳು ಪದೇ ಪದೇ ಗ್ರಾಮಕ್ಕೆ ದಾಳಿ ಮಾಡುತ್ತಿರುವುದರಿಂದ ಅಪಾರವಾದ ಬೆಳೆ ನಾಶ ಹಾಗೂ ಪ್ರಾಣಹಾನಿ ಸಂಭವಿಸ್ತಾ ಇದೆ. ಈ ಬಗ್ಗೆ ಮಲೆನಾಡು ಭಾಗದ ಜನರು ಬೇಸತ್ತು ಹೋಗಿದ್ದಾರೆ. ಪ್ರತಿ ಅಧಿವೇಶನದಲ್ಲೂ ಆನೆಗಳ ಸಮಸ್ಯೆ ಬಗ್ಗೆ ನಾನು ಪ್ರಸ್ತಾಪ ಮಾಡ್ತಿದ್ದೇನೆ. ಪ್ರಾಣಿ ಹಾಗೂ ಮನುಷ್ಯರ ನಡುವೆ ಸಂಘರ್ಷ ಜಾಸ್ತಿಯಾಗಿದೆ. ಆನೆಗಳು ನಾಡಿಗೆ ಲಗ್ಗೆ ಇಡದಂತೆ ಆನೆ ಕಂದಕ, ಸೋಲಾರ್ ಬೇಲಿ, ರೈಲ್ವೆ ಬ್ಯಾರಿಕೇಡ್ ನಿರ್ಮಿಸುವಂತೆ ಸರ್ಕಾರಕ್ಕೆ ಕೈ ಮುಗಿದು ಬೇಡಿಕೊಳ್ತಿದ್ದೇನೆ. ನಮ್ಮ ರೈತರಿಗೆ ಬೆಳೆ ಪರಿಹಾರಕ್ಕಿಂತ ಶಾಶ್ವತವಾದ ಪರಿಹಾರ ಮುಖ್ಯವಾಗಿದೆ. ಈ ಬಗ್ಗೆ ಅರಣ್ಯ ಸಚಿವರಾದ ಈಶ್ವರ ಖಂಡ್ರೆ ಅವರಲ್ಲಿ ಮನವಿ ಮಾಡಲಾಗಿದೆ. ಈ ಭಾಗದ ರೈತರು ಸಂಕಷ್ಟದಲ್ಲಿ ಇದ್ದಾರೆ. ಬೆಳೆ ಪರಿಹಾರವನ್ನ ಹೆಚ್ಚಿಸಿ ಕನಿಷ್ಠ ಒಂದು ಲಕ್ಷ ನೀಡುವಂತೆ ಮನವಿ ಸಲ್ಲಿಸಲಾಗಿದೆ. ರೈತರು ಅರಣ್ಯ ಇಲಾಖೆಗೆ ಬೆಳೆ ನಾಶವಾಗಿದೆ ಅಂತ ಫೋನ್ ಮಾಡುವ ಬದಲು ಸೂಕ್ತ ದಾಖಲೆಯೊಂದಿಗೆ ಅರ್ಜಿ ಸಲ್ಲಿಸುವಂತೆ ಸೂಚಿಸಿದ್ರು. ಅರ್ಜಿ ಸಲ್ಲಿಸಿದ ರೈತರಿಗೆ ಈಗಾಗಲೇ ಪರಿಹಾರದ ಹಣ ದೊರಕಿದೆ. ಇನ್ನು ನೂರಾರು ಅರ್ಜಿಗಳು ಸೂಕ್ತ ದಾಖಲೆ ಇಲ್ಲದೆ ಹಾಗೆ ಉಳಿದಿದ್ದು, ಸೂಕ್ತ ದಾಖಲೆ ನೀಡಿ ಪರಿಹಾರ ಪಡೆಯುವಂತೆ ರೈತರಲ್ಲಿ ಮನವಿ ಮಾಡಿದರು.
ಒಂದೂವರೆ ಕೋಟಿ ರೂಪಾಯಿನ ಕ್ಯಾಂಪ್ ಆನೆ ಧಾಮ ಆನೆ ಧಾಮ ಅಂತಂದ್ರೆ ಅಲ್ಲಿರ್ತಕ್ಕಂಥ ಇನ್ನೂರು ಎಕರೆಗೆ ಬ್ಯಾರಿಕೇಡ್ ಮಾಡ್ತಕ್ಕಂಥದ್ದು.
ಆನೆ ಧಾಮ ಮೂರು ಆನೆ ಇಲ್ಲೇ ಇಟ್ಕೊಂಡು ಸಾಕೋದು.
ಸೋಲಾರ್ ಆದರೂ ನಿಲ್ಲಲ್ಲ. ಒಂದೂವರೆ ಕೋಟಿ ಬ್ಯಾರಿಕೇಡ್ಗೆ ಈಗಾಗಲೇ ಮಂಜೂರಾಗಿ ಅನುಮತಿ ಸಿಕ್ಕಿದೆ. ಅದನ್ನು ಸಹ ಶೀಘ್ರವಾಗಿ ಪ್ರಾರಂಭ ಮಾಡ್ತಕ್ಕಂಥ, ಅದು ಮಾಡೋದ್ರಿಂದ ಏನಾಗುತ್ತೆ, ಸಾಕಾನೆಗಳು ಕಾಡಾನೆಗಳನ್ನ ಓಡಿಸ್ತವೆ. ಆಮೇಲೆ ಈಗ ಏನಾಗಿದೆ, ಈ ರೈತರುಗಳ ಸಮಸ್ಯೆ, ಈಗ ಜೋಳ ಪಾಣಿ ಅವ್ರ ತಾತನ ಹೆಸರಲ್ಲೋ ಇದರಲ್ಲೋ ಹೆಸರಲ್ಲೋ ಇರುತ್ತೆ, ಪಾಣಿಗಳು ಚೇಂಜ್ ಆಗಿರಲ್ಲ.
ನೀವೇ
ಪರಿಹಾರಕ್ಕೆ ಈಗ ಪಾಣಿ ಬೇಕು ಅದು ಬೇಕು ಅಂತಂದ್ರೆ ಆಗಲ್ಲ.
ಹ್ಞೂ, ಇಲ್ಲಿ ಕೊತ್ತನಹಳ್ಳಿ ಅಲ್ಲಿ ತಾಲೂಕು ಪಂಚಾಯ್ತಿಗೆ ಬನ್ನಿ, ಬರ್ತೀವಿ.
ದಯವಿಟ್ಟು ಪಾಣಿಗಳನ್ನ ಚೇಂಜ್ ಮಾಡಿಸ್ಕೊಳ್ಳಿ, ಅದು ಬೇಕು, ಅವಶ್ಯಕತೆ ಇದೆ. ಆದರೆ ತುರ್ತಾಗಿ ಆಗೋದಿಲ್ಲ.
ಇನ್ನು ಒನ್ ಅವರ್.
ಅದನ್ನೇನಾದ್ರು ನೀವು ಅಫಿಡವಿಟ್ ಗಿಫಿಡವಿಟ್ ತಗೊಂಡು ಬಾಂಡ್ ಪೇಪರಲ್ಲಿ ತಗೊಂಡು ಅವರಿಗೆ ಪರಿಹಾರಗಳು ಆಗಬೇಕು. ಆ ಥರಕ್ಕೆ ತಾವು ಕ್ರಮ ಕೈಗೊಳ್ಳಿ. ಅದೊಂದು ಸಮಸ್ಯೆ ಇದೆ. ನೀವು ಹೇಳ್ದಂಗೆ ರೈಲ್ವೆ ಬ್ಯಾರಿಕೇಟಿಂಗ್ ಮಾಡಿ ಅಲ್ಲೇ ಹೊಂಡವನ್ನು ತೆಗೆದು ನೀರು ಇರಬೇಕು, ಆನೆಗಳಿಗೆ ಬೇಕಾಗಿರ್ತಕ್ಕಂಥ ಆಹಾರ ಮತ್ತೆ ನೀರು
ಮಾಡ್ತಿದೀವಿ ಅಂತ ಮಾಡಿದ್ರೆ ಅದು. ಹ್ಮ್.
ಹಳ್ಳ ಇದೆ ಸರ್, ಹಳ್ಳ ಇದೆ, ವಾಟೆ ಹಳ್ಳ ಇದೆ.
ಹಳ್ಳ ಇದೆ,
ಹಾಂ.
ಅದು ದುಬಾರೆ ತರ ಒಂದು ಸೆಟಪ್ ಸರ್.
ದುಬಾರಿ ಥರ ಸೆಟಪ್ ಅಂದರೆ
ಸೇಮ್ ದುಬಾರೆ ತರ ಮೂರಾನೆ ಪರ್ಮನೆಂಟ್ ಇಲ್ಲೇ ಇರುತ್ತೆ, ಮಾವುತರು ಇರ್ತಾರೆ, ಅವ್ರು ಇಲ್ಲೇ ವಾಸ ಮಾಡ್ತಾರೆ.
ಹಾಂ, ಹಾಂ. ಹೌದು.
ಎಲ್ಲರೂ ಇರ್ತಾರೆ. ಆಮೇಲೆ ವಿಸಿಟಿಂಗ್ ಪ್ಲೇಸು ಆಗುತ್ತೆ, ಗೊತ್ತಾಗ್ಲಿಲ್ಲ?
ಹಾಂ. ಹೌದೌದು.
ಮುಂದಿನ ದಿವಸಗಳಲ್ಲಿ ವಿಸಿಟಿಂಗ್ ಪ್ಲೇಸ್, ಈಗ ಆನೆಗಳನ್ನ
ಹ್ಮ್.
ಟೂರಿಸ್ಟ್ ಸ್ಪಾಟ್ ತರ ಸರ್.
ನೋಡ್ತಾರೆ ಟೂರಿಸ್ಟ್, ಆ ಥರ ಮಾಡಿದಾಗ ಏನಾಗುತ್ತೆ, ಆ ಆನೆಗಳು ಬರಲ್ಲ, ಕಾಡಾನೆಗಳು ಬರಲ್ಲ.
ಹಾಂ, ಹಾಂ. ಹಾಂ. ಹೌದು.
ಅದಕ್ಕೋಸ್ಕರ ಅದಕ್ಕೆ ಒತ್ತು ಕೊಡ್ತಕ್ಕಂಥದ್ದು ಈಗಾಗಲೇ ಒಂದೂವರೆ ಕೋಟಿ ಅನುಮೋದನೆಯೂ ಸಹ ಮಾಡ್ತಕ್ಕಂಥದ್ದು ಇದಾಗಿದೆ. ಎಲ್ಲದನ್ನು ಪರಿಪೂರ್ಣ ಮಾಡೋಣ. ಈ ಈಗ ಜನ ಎತ್ತೆಚ್ಕೊಂಡಿರೋದು ಆನೆಗಳಿದು. ಬಟ್ ನನಗೆ ಎರಡೂವರೆ ವರ್ಷದಿಂದ ಸತತವಾಗಿ ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇದೀವಿ. ನಿಮ್ಮ ಗಮನದಲ್ಲಿರಲಿ, ಆನೆಗಳ ಬಗ್ಗೆ, ರೈತರ ಬಗ್ಗೆ ಪರಿಹಾರ ಒಂದು ಕಡೆ ಆದರೆ ಒಂದು ಕಡೆ ಶಾಶ್ವತ ನೆಮ್ಮದಿ ಬೇಕು ಮನುಷ್ಯನಿಗೆ.
ಹ್ಮ್, ಹೌದು.
ಏನೋ ಇವತ್ತು ಈಗೇನೋ ಬೆಳೆ ಇದೆ ಜೋಳ, ಇದು ಮುಗಿದ ಮೇಲೆ ಆನೆ ಬಂದ್ರೆ ಪ್ರಯೋಜನ ಏನು?
ಹೌದು.